ನಮಸ್ಕಾರ ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನಿವತ್ತಿನ ದಿನ ತೋರಿಸ್ಕೊಡೋದಕ್ಕೆ ಬಂದಿರತಕ್ಕಂಥ ಒಂದು ಮರ ಅಂತಂದರೆ ನೋಡಿ, ನೋಡಿದ್ರಲ್ಲ. ಸೊ ಈ ಮರದ ಹೆಸರು ಬಂದು ಹೆಬ್ಬೇವು. ಪಕ್ಕದಲ್ಲಿ ಬೇವು ಇದೆ, ಅದ್ರ ಪಕ್ಕದಲ್ಲಿ ಹೆಬ್ಬೇವು ಇದೆ. ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಅಂದರೆ ಇದು ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ, ಎಲೆ ಅದು ಚಿಕ್ಕದಾಗಿರುತ್ತೆ. ಸೊ ಇದು ಹೆಬ್ಬೇವು ಅಂತಾರೆ. ನೋಡಿದ್ರಲ್ಲ, ನೋಡಿ ಅದರ ಕಾಂಡ, ಕಾಂಡದ ಭಾಗ ಇದು ತುಂಬ ಉದ್ದವಾಗಿ ಬೆಳೀತದೆ, ನೀಳವಾಗಿ ಬೇಗನೆ ಬೆಳೀತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ. ಸೊ ಇದು ಒಂದು ಸೊಪ್ಪನ್ನು ಒಂದು ಮೇಕೆ, ಆಡು ಸಾಕಾಣಿಕೆ, ಕುರಿ ಸಾಕಾಣಿಕೆಯಲ್ಲಿ ಸೊ ಇದೊಂದು ಸೊಪ್ಪನ್ನು ಬಳಸ್ತಾರೆ. ಮೇಕೆ ಯಥೇಚ್ಛವಾಗಿ ತಿಂತದೆ ಇದೊಂದು ಸೊಪ್ಪನ್ನು, ನೋಡಿದ್ರಲ್ಲ. ಹಾಗೆ ಇದರ ಒಂದು ಉಪಯೋಗ ಏನಪ್ಪ ಅಂತ ನೋಡೋದಾದರೆ, ಸೊ ಇದು ಬಹು ಬೇಗ ಬೆಳೀತದೆ. ಇದು ಹೆಚ್ಚಾಗಿ ಒಂದು ಪೀಠೋಪಕರಣಗಳನ್ನ ಮಾಡೋದಕ್ಕೆ, ಅಂದರೆ ಇದರ ಒಂದು ಬಣ್ಣ ಒಂದೇ ಮರದ ಥರನೇ ಇರುತ್ತೆ, ಸ್ವಲ್ಪ ಅಷ್ಟೊಂದು ಹಾರ್ಡ್ ಇರಲ್ಲ. ಆದರೂ ಒಂದು ಈ ಸೋಫಾ, ಟೀಪಾಯಿ ಈ ಥರದವೆಲ್ಲ ಮಾಡೋದಕ್ಕೆ ತುಂಬ ಆಕರ್ಷಣೀಯವಾಗಿರ್ತದೆ ಇದೊಂದು. ಹಾಗಾಗಿ ಇದನ್ನು ಪೀಠೋಪಕರಣಗಳನ್ನ ಮಾಡೋದಕ್ಕೆ ಅಂತಲೇ ಬಳಸ್ತಾರೆ. ನಮ್ಮ ಈ ಒಂದು ರೈತರು ಈ ಒಂದು ಹೆಬ್ಬೇವನ್ನು ಪ್ಲ್ಯಾಂಟ್ ಮಾಡಿ ಹಾಕಿ ಬೆಳೆಸೋದ್ರಿಂದ ಸೊ ಒಂದು ಮೇಕೆ ಸಾಕಾಣಿಕೆನೂ ಸಹ ಮಾಡ್ಬೋದು. ಹಾಗೆ ಒಂದು ಹತ್ತು ವರ್ಷ ಕಳೆದ್ರೆ ಸೊ ಅದನ್ನು ಕಟಾವು ಮಾಡಿ ಒಂದು ಏನು ಈ ಪೀಠೋಪಕರಣಗಳ ಒಂದು ಇವ್ರಿಗೆ ಮಾರಾಟ ಮಾಡಿದ್ರೆ ಸೊ ಅದರಿಂದನೂ ಸಹ ಲಾಭ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಹೆಬ್ಬೇವು. ಓಕೆ ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಬಗ್ಗೆ ಏನು ಅನಿಸಿಕೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ. ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಒಂದು ಗಂಟೆಯನ್ನು ಒತ್ತಿ ಹೊಸ ಹೊಸ ವೀಡಿಯೋಗಳನ್ನ ನೋಡೋದಕ್ಕೆ ಅನುವು ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.